ಅಪ್ಪಿ ಹಾವು ಬಂದ್ರೆ ಈಗ
Hi guys, welcome back to my new vlog guys. Night ಬೆಂಗಳೂರಲ್ಲಿದ್ವಿ, ಬೆಳಗ್ಗೆ ಆಗಲೇ Sirsi ಲಿದ್ದೀವಿ. ಅದಕ್ಕೆ Sirsi ಲಿ ಯಾವ ಏರಿಯಾ ಇದು ನಮಗೂ ಗೊತ್ತಿಲ್ಲ ಗೈಸ್.
ಗೊತ್ತಿಲ್ಲ ನಂಗೆ.
ಇದು ನಮ್ಮ ಅಣ್ಣನ ವೈಫ್ ಅವ್ರ ಊರು, ಅತ್ತಿಗೆ ಅತ್ತಿಗೆ ಅವರು ಊರು.
ಅತ್ತಿಗೆ ಅತ್ತಿಗೆ ಅಮ್ಮನೂರು.
ಸೊ ನೈಟೆಲ್ಲ ಟ್ರಾವೆಲ್ ಮಾಡ್ಕೊಂಡು ಬೆಳಗ್ಗೆ ಇಲ್ಲಿ ರೀಚ್ ಆಗಿದ್ದೀವಿ. ಸೊ ವ್ಯೂ ನೋಡ್ಬೋದು, ಸಖತ್ತಾಗಿದೆ ಗೈಸ್. ಲೈಟಾಗಿ ಮಳೆ ಕೂಡ ಬೀಳ್ತಾ ಇದೆ.
ಕೆರೆ ನೋಡಕ್ ಹೋಗ್ತಾ ಇದೀವಿ, ಅಲ್ಲ ಹೊಳೆ ನೋಡಕ್ ಹೋಗ್ತಾ ಇದೀವಿ.
ಹೊಳೆ ಕೆರೆ ನೋಡಿ, ಹೊಳೆ ನೋಡಿ ಆಮೇಲೆ ವಾಪಸ್ ಬರ್ತೀವಿ ಗೈಸ್. ವ್ಯೂ ಮಾತ್ರ ಸೂಪರ್ ಆಗಿದೆ ಎಲ್ಲ.
ಗೋಡಂಬಿ ಬೀಜ ಸಿಕ್ಕಿದೆ.
ಯಾವುದೇ ಇಲ್ಲ ತೋರ್ಸೋದನ್ನ ಇಲ್ಲೆಲ್ಲ ಅದೇ ಗೈಸ್, ಬರೀ ಮರ ಗಿಡ ಮರ ಗಿಡ. ಬೆಂಗಳೂರಲ್ಲಿ ಅರವತ್ತು ವರ್ಷ ಬದುಕೋದೇ ಹೆಚ್ಚು, ಇಲ್ಲಿದ್ರೆ ಪಕ್ಕ ನೂರು ವರ್ಷ ಬದುಕ್ಬಿಡ್ತಾರಲ್ಲ. ಅಮ್ಮ ಈ ಕಡೆಯಿಂದ ಆ ಕಡೆ ಜಂಪ್ ಮಾಡುವಂಗೆ ಎರಡು
ಒಂದ್ಸತಿ ಥಮ್ಸ್ ಅಪ್ ಮಾಡಿ ನೆಗಿರಿ ಬಾಬಾಜಿ,
ಎರಡು ಹೆಜ್ಜೆಗೆ ಆ ಕಡೆ ದಾಟ್ಬೇಕು. ಓ ಇಲ್ಲ, ಐದಾಗೋಯ್ತು
ಕೊಂಡ ತುಳಿತವ್ರ ಅವರು.
ಗೈಸ್. ಟನಲ್ ಹೆಂಗೈತೆ, ಓಲ್ಡ್ ಟನಲ್.
ಮರ್ಕೋಬಿಡು ನಾನು.
ಅಪ್ಪನೇ ಬರೋಣ ಬ ವಿಡಿಯೋ ಆಗಿದ್ದೀನಿ. ಹೊಯ್ ಅಲ್ಲಿ ಮಾವಿನ ಹಣ್ಣು
ಹಾ ಎಲ್ಲಿ ಅಪ್ಪಿ ಕಾಯಿ ಅದ್ಯಾವ ಹೂವ ನೋಡಪ್ಪಿ ಬೆಳ್ಳಗಿರೋದು.
ಹೆಂಗಿದೆ? ಏ ವ್ಯೂ ಹೆಂಗಿದೆ ಗೊತ್ತಾ ಸೈಕಾಗಿ. ವಾವ್, ನಮ್ಮಣ್ಣ ಯಾಕೆ ಹದಿನೈದು ಹದಿನೈದು ದಿನಕ್ಕೆ ಇಲ್ಲಿ ಬರ್ತಿದ್ದ ಅಂತ ಇವಾಗ ಗೊತ್ತಾಯ್ತು. ನೀರು ನೋಡಿ ಗೈಸ್, ಎಷ್ಟು ಪ್ಯೂರ್ ಆಗಿದೆ
ಹಾ ಅದೆಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ ನೋಡು.
ನೋಡ್ರಿ. ಒಳಗಡೆ ಹಾಕ್ಲಾ ಫೋನು?
ಬೇಡ.
ಆದರೆ ಫುಲ್ ಕಾಣುತ್ತೆ ನೀಟಾಗಿ, ಫುಲ್ಲು ಟ್ರಾನ್ಸ್ಪರೆಂಟ್. ಹರಿತಾ ಇರೋ ನೀರಾದರೂ ಒಳಗಡೆ ಎಷ್ಟು ನೀಟಾಗಿ ಕಾಣ್ತೈತೆ ನೋಡಿ ಗೈಸ್. ಇದು ಅಲ್ಲಿಂದ ಫ್ಲೋ ಆಗೇ ಬರ್ತಾ ಇರೋದು, ಆದರೂ ಎಷ್ಟು ಟ್ರಾನ್ಸ್ಪರೆಂಟಾಗಿ ನೀಟಾಗಿ ಎಷ್ಟು ಪ್ಯೂರ್ ಆಗಿದೆ. ಅವಾಗೆಲ್ಲ ಹಿಂಗೆ ಕುಡ್ದ್ಬಿಡ್ತಿದ್ವಿ ಅವಾಗ ಜಮಾನದಲ್ಲಿ.
ಹಾ
ಹಾ ಬಿತ್ತಲ್ಲ, ನಾನೊಂದು ಉದುರ್ಸ್ಲಾ ಗೈಸ್?
ಇನ್ನು ಮಂಡ ತಗ್ತಿಲ್ಲ ಇರೋ, ಇನ್ನು ಮಂಡ ತಗ್ತಿಲ್ಲ ಇರೋ ಮರಯ್ಯ.
ಒಂದು ಟ್ರೈ
ಅದು ಚೆನ್ನಾಗೈತೆ.
ಸಿಕ್ತಾ ಎಲ್ಲ ಚೆನ್ನಾಗೈತಾ?
ಏ ಬಾಬಾಜಿ,
ಜೀರಿಗೆ ಕೊನೆ ಜೀರಿಗೆ ಜೈ
ತೋರ್ಸು. ತೋತಾಪುರಿ ಯಾವ್ದು ಹೇಳೋದ್ರಲ್ಲಿ
ಜೀರಿಗೆ ಚೆನ್ನಾಗದ.
ತೋತಾಪುರಿ ಮರನೇ ಅಲ್ಲ ಅದು.
ಬಿತ್ತಾ?
ಹಾ
Mission failed.
ನಾನೊಂದ್ ಮಾಡ್ತೀನಿ, ಸೈಡ್ ಬಾ.
ಕಲ್ಲಿಗೆ ಮುತ್ಕೊಟ್ಬಿಟ್ಟು ಹಾಕು, ಅದಕ್ಕೆ ಬೀಳುತ್ತೆ. ಹಾ ಹೊಡಿ. ಆಗಳ ಆಗಳ ಅಲ್ಲಿ ನೀನೇ ಹೇಗಿರ್ತಿದ್ಯಲ್ಲೇ. ನಾನು ಇವಾಗ ಹೊಡಿತೀನಿ ನೋಡು ಗೈಸ್.
ಎಂತೀಯ
ಈ ಕಲ್ಲಲ್ಲಿ ಉದ್ರಿದ್ರೆ ಎಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಬೇಕು ಇವಾಗ.
ಬಾಬಾಜಿ?
ಅಯ್ಯಪ್ಪಿ, ಈ ಕಲ್ಲಲ್ಲಿ ಉದುರ್ಸೇ ಉದುರಿಸ್ತೀನಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಬೇಕು.
ಹ್ಮ್ ಹೌದು, ಉಲ್ಸಿಲ್ಲ ಅಂದ್ರೆ
ಇವಾಗ ಇವಾಗ ನಂದು ವಿಡಿಯೋ ಕರೆಕ್ಟಾಗಿ.
ಗೈಸ್ ಯಾರು ಅನ್ಸಬ್ಸ್ಕ್ರೈಬ್ ಅಂತೂ ಮಾಡಬೇಡಿ.
ಏ ಬಾವಾಜಿ ಬಾವಾಜಿ ನೋಡ್ಕೊಳ, ಎರಡು ಕಲ್ಲು ಐತೆ ತೋರೋರು.
ಹ್ಮ್
ಈ ಸಲ ಬೀಳುತ್ತೆ ಬಾವಾಜಿ.
ಈ ಸಲ ಕಪ್ ನಮ್ದೇ. ವಾವ್, ಕಪ್ಪು ನಮ್ದೇ, ಮಾವಿನ ಹಣ್ಣು ನಮ್ದೇ. ಎತ್ಕೋ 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 ನೋಡೋದು.
ಇದು ಯಾವ್ದೋ ಜೀರಿಗೆ ಹಣ್ಣು ಏನೋ ಅಂತಾರಲ್ಲ ಅದು ಸ್ಮೆಲ್ ಹಂಗೆ ಬರ್ತದೆ.
ಇದು ಪಲ್ಯ ಪಲ್ಯ ಮಾಡು. ಇದೇನಂತಾರೆ?
ಪಲ್ಯ ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ಆಹಾ.
ಇನ್ನೊಂದು ಬಿಡ್ಲಾ ವಿಡಿಯೋ ಮಾಡ್ದದು.
ಹೇಳು, ಈ ಸಲ ಕಪ್ ನಮ್ದೇ ಅನ್ನು.
ಈ ಸತಿ ಮಾವಿನ ಹಣ್ಣು ನಮ್ದೆ.
ಕಪ್ ನಮ್ದೇ. ಹೊಡಿ.
ಹಾಕ್ ಬಾವಾಜಿ.
ಓ ಗೈಸ್, ಮಾವಿನಕಾಯಿ ಮಿಸ್ಸು, ಆದ್ರೆ ಕಪ್ಪು ನಮ್ದೇ ಈ ಸಲ.
ಅಯ್ಯೋ ಮಿಸ್ಸು ಜಸ್ಟ್ ಮಿಸ್ಸು.
ಹೊಡಿ ಮಾಮ, ಜೈ ಆರ್ ಸಿ ಬಿ. ವಾಹ್,
ಅಯ್ಯೋ ಮೂರುನು.
ಪಕ್ಕ ಈ ಸಲ ಕಪ್ ನಮ್ದೇ. ಅಯ್ಯೋ, ನನ್ನ ಚಡ್ಡಿನಿಂದ
ಮುಂಚೆ ಥರ ಇದ್ದಿದ್ರೆ ಒಂದೊಂದೇ.
ನೀನೇ ಹೊಡ್ದ ಅಭಿ?
ಇಲ್ಲಪ್ಪಿ.
ಒಪ್ಕೋತಿಯಲ್ಲ. ಇದೊಂದು ಕಿತ್ಲ ಕೈಯಲ್ಲಿ ಸಿಗ್ತದ ನಿನಗೆ.
ಗೈಸ್, ಒಳಗಡೆ ಇರೋ ಮೀನ್ ಕೂಡ ಹಂಗೆ ಕಾಣಿಸ್ತೈತೆ, ಅಷ್ಟು ಪ್ಯೂರ್ ಆಗಿದೆ ನೀರು ಕಾಡು ಒಳಗಡೆ.
ಏನಕ್ಕೆ ಬೇಕಾ?
ನೋಡ್ರಿ,
ಯಾವ
ಹಣ್ಣಾಗಲ್ಲ
ಎಲ್ಲರಿಗೂ
ಯಾವ್ದೋ ಕಪ್ಪೆ ಮೀನಂತೆ ನೋಡಿ.
ಮತ್ತೆ ಇದು ಬಿದ್ದಿರೋದು ನೋಡು, ಹಣ್ಣಾಗದೆ.
ಅಯ್ಯಯ್ಯೋ, ನಿನ್ ಪ್ಯಾಂಟ್ ಮೇಲೆ ಎಳಿಬೇಕಾಗಿತ್ತಾ?
ಹೌದು.
ಸಖತ್ತಾಗಿ ನಡೀತಾ ಇದೆಯಾ ಸ್ಟೈಲ್. ಇದೆಲ್ಲ ಕಪ್ಪೆ ಆಗುತ್ತಾ
ಇದು ತಿನ್ನಕ್ ಹಾವು ಬರುತ್ತಾ? ಇದು ತಿನ್ನಕ್ ಹಾವು ಬರುತ್ತಾ? ಒಂದ್ ಕವರ್ ತರ್ಬೇಕಿತ್ತು ಅಣ್ಣ.
ಗೈಸ್? ಹಿಂಗ್ ಹರಿತಾ ಇರೋ ನೀರ್ ಕಡೆ ಇಲ್ಲೊಂದ್ ಮನೆ ಕಟ್ಕೊಂಡು ಇದ್ಬಿಟ್ರೆ ಗುಡಿಸ್ಲು ಹೆಂಗಿರುತ್ತೆ?
ಹಾಂ
ಇಲ್ದೇ ಇರುತ್ತಾ ಈ ತರ ಜಾಗದಲ್ಲಿ? ಹಾವು ಇದ್ದೇ ಇರುತ್ತೆ.
ನಾನು
ನೋಡಿ, ಹಿಂಗಿರ್ತೈತೆ ಸೇಮ್ ಹಿಂಗೆ,
ಹಾ, ಈ ತರ ಇರುತ್ತೆ ಹಾವು ಇದ್ರೆ,
ಸೇಮ್ ಹಿಂಗೇನೆ.
ಮಲಗಿರ್ತದೆ.
ನೀನ್ ಎಬ್ಬಿಸಿತ್ತು ಅದಕ್ಕೆ ಹೇಳ್ದೆ.
ನಮ್ಮೂರಲ್ಲಿ ಒಬ್ಬ ಮೂಗ ಅಂತ ಇದ್ದ, ಲೋಕಿ ಅಂತ ಅವನ ಹೆಸರು, ಅಡ್ಡ ಹೆಸರು ಮೂಗ. ಮಗ ಅವನ ಜೊತೆ ಕರ್ಕೊಂಡು ಹೋಗಿ ಮೀನ್ ಹಿಡಿಯೋದು, ಏಡಿ ಹಿಡಿಯೋದು, ಅದೇ ಕೆಲಸ ನಮ್ದು. ವಾವ್, ಈ ಕಲ್ಲಿರುತ್ತೆ ನೋಡಿ ಗೊತ್ತಾ? ಈ ಕಲ್ಲು ಹಿಂಗೆ ಜರುಗಿಸಿದ್ರೆ ಅದ್ರ ಕೆಳಗಡೆ ಏಡಿ ಇರುತ್ತೆ. ಅಲ್ಲಿ ನೋಡೋದು ಕಲ್ಲು ಎಷ್ಟು ನೀಟಾಗೈತೆ, ಜೋಡಿಸಿರೋ ಥರನೇ.
ಅದ್ರೊಳಗಡೆ ಯಾವಿರೋದು ಅಣ್ಣ? ಮನೆಗೆ ಹೋಗೋದು ಹೆಂಗೆ? ನಡಿ ಮತ್ತೆ ಬೇಗ ಬೇಗ. ಇವ್ರು ಭಯ ಬೀಳಿಸ್ತಿದಾರೆ.
ಭಯ ಭಯ ನಾವು ಅಪ್ಪಿ ಸುವರ್ಣದಲ್ಲಿ ಪ್ಯಾಟೆ ಇದ ಕಾಡಿಗೆ ಬಂದ ಅಂತ ಒಂದು ನಡೀತೈತೆ. ಅದು ಹಳೇದ ಇವಾಗ ಹೊಸದ ಅದು?
ಏ ಹಳ್ಳಿ ಐದ. ಅಪ್ಪಿ ಸಿಕ್ಕಾಪಟ್ಟೆ ಆಳ ಐತೆ ಅಪ್ಪಿ. ಅಪ್ಪಿ ಇಲ್ಲೇ ಮಂಡಿ ಮುಳುಗೋಗ್ತೈತೆ ನಂದು.
ನಾನಿದ್ದೀನಿ. ಸೈಡ್ ಸೈಡಿಂದ ನಡಿ, ಆ ಸೈಡಿಂದ ನಡಿ.
ಅಯ್ಯೋ ನನ್ ಬರಲ್ಲ.
ಬರುತ್ತೆ ನಡಿ.
ಅಪ್ಪಿ ಹಾವು.
Adventure adventure. ಕಾಲಿಗೆ ಸಿಕ್ಕಿದ್ನೆಲ್ಲ ಕೆಳಗೆ ಹಾಕಿ ತುಳಿದು ಮೇಲ್ ಬರಬೇಕು. ಇದು ಪಕ್ಕ ಏಡಿ ಇರ್ತದೆ.
ಇಲ್ಲ ಅಂದ್ರೆ ನೀನೇ ಹೋಗ್ಬಿಡು ಒಳಗೆ.
ಅಲ್ಲಿ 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 ಇವ್ನು ಕೊಯ್ಯ ಆಗ್ತಾವ ನೋಡಿ, ಕಡಿತದೆ ಅಂತ ಗೊತ್ತಿದ್ರು.
ಅಲ್ಲಿ ಇಲ್ಲ ಅಲ್ಲಿ.
ನಮ್ಮನೆಗೆ ದಾರಿ ಸಿಕ್ತು ಗೈಸ್.
ನಾನು ಮುಂದೆ ಹೋಗಲ್ಲ,
ದಾರಿ ಮುಂದೆ ಐತೆ ಗೈಸ್.
ನಾನು ಮುಂದೆ ಹೋಗಲ್ಲ, ನನ್ಗೆ ಅಂಬಿತ್ತು. ಅಪ್ಪಿ ಫಸ್ಟ್
ಓ ಬಿದ್ದ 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 ಬಿದ್ದ.
ಅಪ್ಪಿ ನಾವ್ ಹೆಂಗಪ್ಪಿ ಹೋಗೋದ್ ಮತ್ತೆ?
ಓ ಯಾಕೋ ಮನೆಗ್ ದಾರಿ ಇದೇನೇನಕ್ಕೋ?
ಏ ನಡಿ ಹೋಗೋಣ, ಕಾಲ್ಗೆಲ್ಲ ಏನೋ ಒಂಥರ ಐತೆ.
ಗೈಸ್ Adventure Adventure ಅಂತ ಕರ್ಕೊಬಂದ್ಬಿಟ್ಟು ದಾರಿ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ ನಿಂತವನೇ.
ಅಪ್ಪಿ ಏನಪ್ಪಿ ಇದು? ಕಾಲ್ಗೆಲ್ಲ ಒಂಥರ ಸಿಗ್ತೈತೆ.
ಹಾವಿದ್ರೆ ಕೆಳಗಡೆ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ. ಅಪ್ಪ ನೋಡು, ಅಪ್ಪಿ.
ಅವಳು ಒಂದ್ ಕೈ ಹಿಡ್ಕೊ ಬಾ, ಒಂದ್ ಕೈ ಕೊಡು ಅವಳಿಗೆ. ಚಪ್ಲಿಲಿ ಏನೋ ಬಂತು.
ಹಂಗಲ್ಲ. ಏ ಏನು
ಅಲ್ಲ, ಏನಾದ್ರೂ ಮೊಸಳೆ ಏನಾದ್ರು ಹಿಂಗ್ ಬಂದ್ರೆ ಯಾವ ಕಡೆ ಓಡೋದು?
ಯಾವ ಕಡೆನೂ ಓಡೋದಿಲ್ಲ, ಅದ್ರ ಬಾಯೊಳಕ್ ಹೋಗಿ ಕುತ್ಕೊಳೋದು.
ಓ ಆ ಕಡೆಗೆ ನಮ್ ಜಯು ಎಂಟ್ರಿ ಆಗಿದ್ದಾರೆ. ಜಯು
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
Adventure adventure ಜಯು. ಹಾ ಬಾ,
ಜಾರ್ತೈತಿ ಇಲ್ಲಿ.
ಜಾರುತ್ತೆ ಆಮೇಲೆ ನನಗೂ ಏರ್ಸ್ಕೊಬಿಡಿ. ಓಪ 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 ಓಪ.
ಅಪ್ಪಿ ಅವಳೆ ತಟ್ಟಾಡ್ತೋಳ್ ನಾನು.
ಅಲ್ಲಿ ಚಪ್ಪಲಿ ಹಂಗೈತೆ.
ನಂದು ಹಂಗೆ ಐತೆ.
Adventure ನಮ್ ದೇಶ ಇದು. ಇವಳು
ಅಪ್ಪಿ ಫೋನ್ ಬಿಡು ಅಪ್ಪಿ.
ನಾಳೆಗಳ ಸೃಷ್ಟಿಸುವೆ. ತಿರ್ಗ ಒಂದ್ ರೌಂಡು.
ಅಯ್ಯೋ ಹಾಯ್.
ಹಾಯ್ ಮಾಡು.
ಹಾಯ್.
ಗೈಸ್, ಈ ಕಾಲ್ದಾರಿಲಿ ಎಂಟ್ರಿ ಕೊಟ್ಬಿಟ್ಟು ಇವಾಗ ನಾವು ಆಚೆ ಬಂದಿದ್ದೀವಿ. ಆಚೆ ಬಂದರೆ ಈ ಥರ ವ್ಯೂ. ಅಡ್ವೆಂಚರ್ಗೆ ಇವನೊಬ್ಬ ಮಿಸ್ ಹಬಿ.
ಡುಂಪ ಅಪ್ಪ ಡುಂಪ ಡುಂಪ.
ಏನಿಲ್ಲ ಗೈಸ್, ಸಿಟಿಲಿ ಚೆನ್ನಾಗಿ ದುಡ್ಕೊಂಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ಒಂದು ಕೋಟಿ ಸಂಪಾದನೆ ಮಾಡ್ಕೊಂಬಿಟ್ಟು ಇಂಥ ಕಡೆ ಬಂದು ಕಡಿಮೆ ರೇಟಿಗೆ ಒಂದು ಎರಡೆರಡು ಎಕರೆ ತಗೊಂಡು ಈ ಥರ ಎಲ್ಲ ಬೆಳೆಸ್ಕೊಂಡು ಸೆಂಟ್ರಲ್ ಒಂದು ಮರ ಕಟ್ಟಿಸ್ಕೊಂಡು, ಮರ ಅಂದಿಂತು ಸೆಂಟ್ರಲ್ ಸೆಂಟ್ರಲ್ ಒಂದು ಮನೆ ಕಟ್ಟಿಸ್ಕೊಂಡು ನೆಮ್ಮದಿಯಾಗಿ ನೋಡ್ಕೊಂಡು ಇದ್ಬಿಟ್ರೆ ಜೀವನ ಸೂಪರ್ ಗೈಸ್. ಬಟ್ ಅದಕ್ಕೆ ಫಸ್ಟು ದುಡ್ಡು ಸಂಪಾದನೆ ಮಾಡ್ಬೇಕು, ಅದನ್ನು ಮಾಡಿರಿ.
ಇದ್ದಿದ್ರೆ ನಮ್ಮ ಬೆಂಗಳೂರು
ಇದೆಲ್ಲ ಕಲ್ಪನೆಯಲ್ಲೇ ಇರಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ನಮ್ಗೇನಿರುತ್ತೆ ಏನಿರಲ್ಲ ಅಂತ ಗೊತ್ತಿಲ್ಲ, ಅದಕ್ಕೆ ಆರಾಮಾಗಿ ಹೋಗ್ಬಿಡ್ತಾ ಇದ್ದೀವಿ. ಒಂದು ಸಲ ಚಿರತೆ ಗಿರ್ತೆ ನೋಡ್ಬಿಟ್ವಿ ಅಂದರೆ
ಇನ್ನೊಂದ್ಸತಿ ಬರೋದೇ ಇಲ್ಲ.
ಈ ಕಡೆ ತಲೆನೂ ಹಾಕಿ ಮಲಗಲ್ಲ.
ಇದು ಏನ್ ಫಾಸ್ಟಾಗಿ ನಿಂತ್ಕೊಂಡಿರ್ತಾವ.
ಗಾಳಿಂಗ ಗಾಳಿಂಗ ಸರ್ಪ ಬಂದ್ರೆ ಅಭಿ ಅಮುಕುಡು
ಅಮ್ಮ ಮಹಾಕಾಳಿ ಆಗ್ಬಿಡ್ತೀನಿ ಅಂದರೆ ಮುಗೀತು ಅಲ್ಲೇ ಕಾಳಿಂಗ ಸರ್ಪ.
ಅದು ಹಾವು ಎಡೆ ಎತ್ತಿರೋದು, ಎಡೆ ತೆಗೆಸ್ಬಿಟ್ಟು ಉಲ್ಟಾ ಹೊಡುತ್ತದು.
ಅದು ಎಡೆ ಎತ್ತಲ್ಲ ಕಾಳಿಂಗ ಸರ್ಪ.
ಹಂಗೆ ನುಂಗ್ಕೊಳದ.
ಇಲ್ಲ.
ನುಂಗಕ್ಕೆ ಅದೇ ಅನಕೊಂಡೋಣ. ಗೈಸ್, ಇದೇ ಗೋಡಂಬಿ ಗಿಡದಲ್ಲಿ ಸಿಕ್ಕಿರೋ ಬೀಜ. ಇದು ಹಣ್ಣು ತಿನ್ಕೋಬೋದು ಹಂಗೆ. ಇದನ್ನ ಒಣಗಿಸ್ಬಿಟ್ಟು ಚೆನ್ನಾಗಿ ಸುಟ್ಬಿಟ್ಟು ಇದನ್ನು ಒಡೆದ್ರೆ ಒಳಗಡೆ ಪ್ಯೂರ್ ಆರ್ಗಾನಿಕ್ ಗೋಡಂಬಿ ಬೀಜ ಸಿಗುತ್ತೆ ಇದರಲ್ಲಿ. ಇದನ್ನು ಫಸ್ಟು ನಾನು ಸ್ಕೂಲಲ್ಲಿದ್ದಾಗ ಇದನ್ನು ಮಾರ್ತಿದ್ದೆ ಗೈಸ್, ಆಯ್ಕೊಂಡು ಆಯ್ಕೊಂಡು ಐದನೇ ಕ್ಲಾಸ್ ಆರನೇ ಕ್ಲಾಸಲ್ಲಿ ಮೆಮೊರೀಸ್.
ಈ ಮಾನವ ನೋಡಿದ್ರೆ ನನ್ನ ಹೆಂಡತಿ ನೆನಪಾಗ್ತಾಳೆ.
ಫಸ್ಟು ಹಂಗಂದಿಲ್ಲ ಅವನು.
ಅವನೇನ್ ಹೇಳ್ದ ಅಂತ ನಾನು ಹೇಳ್ತೀನಿ. ಇಲ್ಲಿ ಬಂದ್ರೆ ಸಾಲದಾರ್ ಕಾಟ ತಪ್ಪೋಗುತ್ತೆ, ಮೊದ್ಲು ನನ್ನ ಹೆಂಡತಿ ಕಾಟ ತಪ್ಪೋಗುತ್ತೆ ಅಂದ.
ನನ್ನ ನನ್ನ ಹೆಂಡತಿನ ದೂರ ಮಾಡಕ್ಕೆ ಮಾಡ್ತಿರೋ ಷಡ್ಯಂತ್ರಗಳು.
Note this point, note this point.
ಯಾವ ಷಡ್ಯಂತ್ರ ಇಲ್ಲ.
Wow.
ಕಣ್ಣು ಮುಚ್ಕೊಂಡು ಹೊಡಿತಾವ ಕಣೋ. ಹೆಂಗ್ ಅನಿಸ್ತೈತೆ? ಸ್ವಲ್ಪ ಸೆಕೆ ಜಾಸ್ತಿ ಅಂದರೆ ನಮ್ಮ ಸಿಟಿಗಿನ್ನ ನೂರಕ್ಕೆ ಇನ್ನೂರು ಪರ್ಸೆಂಟು ನಮ್ಮ ಹಳ್ಳಿನೇ ಚಂದ. ಬೆಳಗ್ಗೆಯಿಂದ ಫೋನ್ ಯೂಸ್ ಮಾಡಿಲ್ಲ, ನೆಟ್ವರ್ಕ್ ಇಲ್ಲ, ಎಷ್ಟು ಚಂದವಾಗಿದ್ದೀವಿ ಅಂದರೆ ಹೇಳೋಕ್ಕಾಗಲ್ಲ. ಸ್ವರ್ಗ, ಸ್ವರ್ಗಕ್ಕೆ ಇನ್ನೊಂದು ಮೆಟ್ಲು ನಮ್ಮ ಹಳ್ಳಿ ಅಷ್ಟೇ, ಇನ್ನೇನು ಹೇಳಲ್ಲ.
ಮೊದಲೆಲ್ಲ ಗೈಸ್ ಎಲ್ಲ ಒಂದು ನಾಲ್ಕೈದು ಜನ ಸೇರಿದ್ರು ಒಂದು ಕಡೆ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಿದ್ವಿ. ಇಲ್ಲಿ ನೆಟ್ವರ್ಕ್ ಇಲ್ದಿರೋ ಇದಕ್ಕೆ ಆರಾಮಾಗಿ ಎಲ್ಲ ಹುಡು ಹುಡುಗರು ಚಿಕ್ಕ ಹುಡುಗರು ಎಲ್ಲ ಸೇರ್ಕೊಂಡು ಒಂದು ಕಡೆ ಗೇಮ್ಸ್ ಆಡ್ಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ.
ಬಿದ್ದಿದ್ದು ಹೊಡ್ಕೊಂಡು ಮಕ ತಲ್ಗಿಲು ಕ್ಯಾಚ್ ಹಿಡೀರಿ,
ಮೊಬೈಲ್ ಇಲ್ಲದೆ ಮೊದಲು ಹೆಂಗಿರ್ತಿದ್ವಿ ಅದೇ ಫೀಲ್ ಇವತ್ತಾಯಿತು. ಸೊ it's nice, ಚೆನ್ನಾಗಿ ಅನಿಸ್ತದೆ. ವೆರಿ ಗುಡ್ ಬರಲಿ. ಹಾಂ, ವೆರಿ ಗುಡ್.
ಪುಡಿ ಪುಡಿ ಇನ್ನೊಂದೈತೆ ಶಿಷ್ಯ, ಮೂರಲ್ಲೇ.
ಏ ಎರಡೇ ಕಣೋ.
ಎಳೆ ಜೋರಾಗಿಲ್ಲ. ಎಷ್ಟೊತ್ತು ಮಾಡ್ತೇವೆ ಒಂದು ಎಳೆಯಕ್ಕೆ? ಹಾಂ
ಈಗ ಬಾ ಶಿಷ್ಯ, ಎರಡ ಮೂರ ನಾಲ್ಕ ಕರೆಕ್ಟಾಗಿ ಹೇಳು.
ಹಾಂ ನೋಡೋಣ ನಿನ್ನ ಕೆಪಾಸಿಟಿ. ಹಾಂ ಅಡೆ ಅಡೆ ಅಂದೇಟು. ಆಹಾ ಏ ಏನಾಗಿಲ್ಲ ಬಿಡ. ಸ್ವಲ್ಪ ಬಕಾಸುರ ಬಕಾಸುರ ಸಣ್ಣ ಇರ್ತಾವ ಒಂದೊಂದು ಡಬ್ರೆ ಕುಡಿತಾರೆ.
ನೀನ್ ಮೂಸ್ ನೋಡ್ತೀಯ ಅಂದಿ ನನ್ ಮಗ.
ನಾವು ದಪ್ಪ ಇದ್ರು ಬರೀ ಒಂದೇ ಒಂದು ಕುಡಿತೀವಿ ನಿನ್ನ ಮಗ.
ಗಂಜಿ ಚೇರಿ
ಇಲ್ವಾ ಗಂಜಿ? ನೋಡಿ ಇನ್ನೊಂದು ಹೇಳುವುದು
ಗೋಬರ್.
ಕ್ಷಿಣಿ.
ಅಭಿ ಅಭಿ ಕತ್ರ ಪಳ ಪಳ ಜಾಮ ಟೈಮಿ.
ಹಾಂ ಹೆಂಗೈತೆ? ಇನ್ನೊಂದು ಬೇಕಾ? ಇನ್ನೊಂದು ಇಲ್ವಲ್ಲ.
ಈ ಕಂತಿ ನನ್ನ ಮಗ ನೋಡಿ ಫ್ರೆಂಡ್ಸ್, ಕೈ ನೋವಾಗೈತೆ ಫ್ರೆಂಡ್ಸ್.
ಅಪ್ಪಿ ಮೇಲೆ ಬೀಳ್ಸೋಟ
ನೋಡಿ ಈ ಥರ ನೋವು ಬರ್ಸ್ಕೊಂಡು ಇಂಥ ಹಂದಿಗಳಿಗೆಲ್ಲ ಕೊಡ್ತಾ ಇದೀವಿ ಕುಡಿಯೋಕ್ಕೆ. ಅಲ್ಲ ಹಂದಿ ಅಲ್ಲ, ಕೋತಿ ಮರಿ, ಕೋತಿ ಮರಿ.
ಉಗಿದ್ ಬಿಡಪ್ಪಿ ಮೇಲೆ, ಉಗಿದ್ ಬಿಡಪ್ಪಿ ಮೇಲೆ, ಫೂ ಅಂದ್ಬಿಡು.
ಅವನೆಷ್ಟೇ ಆದ್ರೂ ನಮ್ಮ ಅಣ್ಣ ತಾನೆ.
ಅನ್ನ ತಂಗಿಯಲ್ಲ ಈ ಬಂದ ಧನುಮ ಧನುಮದಲ್ಲ ಅನುಬಂಧ.
ಗೈಸ್ ಮತ್ತೆ ಮರಳಿ ಬೆಂಗಳೂರು ಕಡೆಗೆ ನಮ್ಮ ಪಯಣ ಈಗ ಶುರು ಆಗುತ್ತೆ. ಎಲ್ಲಿಗೆ?
ಬ್ಯಾಂಗ್ಳೂರ್.
ನಮ್ಮ ಬೆಂಗಳೂರು. ಗೈಸ್ ಹಂಗೂ ಬ್ಯಾಟ್ ದೇಪಕ್ ನೋಡ್ದು ಯಾಕೋ ಆಗ್ತಾ ಇಲ್ಲ.
ಇವಾಗಲೂ ಅಲ್ಲೂ ಐತೆ, ಇವಾಗಲೂ ಎತ್ಕೊ ಬರ್ಬೋದು.
ಏನಾದರೂ ಮಾಡಿ ಒಂದು ಬ್ಯಾಟ್ ದೇಪ್ಕೊಬಿಡ್ಬೇಕು ಅಂತ
ಏ ಹಿಂದೆಗಡೆ ತೆಗಿಯಪ್ಪಿ.
ಅಭಿ
ತುಂಬ ಕಷ್ಟಪಡ್ತಾ ಇದ್ದೀನಿ.
ಯೋಚನೆ ಮಾಡು.
ನೋಡೋಣ, ಇನ್ನೊಂದ್ಸಲ ಹೋಗಿ ಟ್ರೈ ಮಾಡ್ಕೊಂಬತ್ತೀನಿ.
ನಿಮ್ಮ ಅಣ್ಣ ಅಲ್ಲಿ.
Guys let's try bat ದೇಪಿಂಗ್.
ಹಾಂ, ನಮಸ್ಕಾರ ಸರ್ವರಿಗೂ ಸಹ ನಮಸ್ಕಾರ.
ಹೇಳ. ಹಾಂ ಬಾಯ್.
ಮತ್ತೆ ಬರ್ತೀನಿ, ಓಟ್ ಬತ್ತೀಯಾ? ಟಾಟಾ.